ಎಸ್, ಆಮೇಲೆ ಈಗ ನೀವು ಒಳಗಡೆ ಹೋದಾಗ ಸೊ ಹೊರಗಡೆ ಒಂದಷ್ಟು ಕಮೆಂಟ್ಗಳು ಬಂತು. ಆಮೇಲೆ ನಿಮ್ಮ ಸ್ನೇಹಿತೆ ನಮ್ರತಾ ಅವರು ಲಾಸ್ಟ್ ಸೀಸನ್ ಅಲ್ಲಿ ಅವರು ಕೂಡ ಕಂಟೆಸ್ಟೆಂಟ್ ಆಗಿದ್ರು. ಒಂದು ಪ್ರೋಗ್ರಾಮ್ ಅಲ್ಲಿ ಅವರು ಕೂಡ ಒಂದು ಕ್ವಶನ್ ಎದುರಾಗುತ್ತೆ, ಸೊ ಐಶ್ವರ್ಯ ಅವ್ರಿಗೆ ನೀವೇ ರೆಕಮೆಂಡ್ ಮಾಡಿ ಬಿಗ್ ಬಾಸ್ ಮನೆ ಕಳ್ಸಿದ್ರ ಅಂತ.
ಓಕೆ, ಓ ಆ ಥರ ಎಲ್ಲ ಬಂದಿತ್ತ? ನನ್ಗಿದ್ ಗೊತ್ತಿಲ್ಲ. ಬಟ್ ಸಿ, ನನ್ಗೆ ಏನು ನಾಲೆಜೇ ಇಲ್ಲ ಏನ್ ನಡೀತಾ ಇತ್ತು ಹೊರಗಡೆ ಅಂತ. ಬಟ್ this is utter ಇದು ನಾನ್ಸೆನ್ಸ್ ಅಂತ ಅನ್ಸುತ್ತೆ. Because ಬಿಗ್ ಬಾಸ್ ಅಂತ ಒಂದು ವೇದಿಕೆಗೆ ಯಾರೊಬ್ರು ಎಕ್ಸ್ ಕಂಟೆಸ್ಟೆಂಟ್ಸ್ ಒಂದಷ್ಟು ಲಿಸ್ಟ್ ಕೊಡ್ಬೋದೇನೋ, ಓ ಈ ಥರ ಈ ಥರ ಇದ್ದಾರೆ, ಸಜೆಷನ್ಸ್ ಕೊಡ್ಬೋದೇನೋ. ಅವ್ರು ಯಾರು ಅಷ್ಟು ದೊಡ್ಡವರಲ್ಲ ರೆಕಮೆಂಡ್ ಮಾಡಿ ಬಿಗ್ ಬಾಸ್ಗೆ ಕಳ್ಸೋ ಅವರಂತೂ. I don't think so, especially contestants. Ex contestants ಅಂತ ಬರ್ದಾಗ suggestion is a different thing, recommendation is a very different thing. And suggestion ಬೇಡ, because ಬಿಗ್ ಬಾಸ್ ತಂಡನೇ ಇದೆ, ಅಲ್ಲಿರುವಂಥ ಬ್ರೇನ್ಸ್ಗಿಂತನ. <laughs> So I don't think so, ಇದು wrong.
Because ಕೆಲವರು ಆಡಿಯನ್ಸ್ಗಳಿಗೆ ಏನ್ ಪ್ರಶ್ನೆ ಬರುತ್ತೆ ಅಂತಂದ್ರೆ, ಒಂದು ಸೀರಿಯಲ್ ಅಲ್ಲಿ ಮಾಡ್ತಾ ಇದ್ರು, so after that ತುಂಬಾ ಒಳ್ಳೆ ಫ್ರೆಂಡ್ಸ್, ಸೊ ಎಲ್ಲೇ ಟ್ರಿಪ್ ಹೋದ್ರು ಜೊತೆಲಿ ಹೋಗ್ತಾ ಇದ್ರು, ಮೇ ಬಿ ಏನೋ ಒಂದು ಆಗಿರ್ಬೋದು ಅಂತ ಒಂದಷ್ಟು ಬಂದೇ ಬರುತ್ತೆ.
Yeah,
ಸೊ ಹಾಗಾಗಿ ಅವ್ರಿಗೆ ಈ ಪ್ರಶ್ನೆ ಎದುರಾಗಿತ್ತು.
okay, ರೈಟ್. ಇಲ್ಲ, ಆ್ಯಕ್ಚುಲಿ ನನಗೆ ನಾನು ಕಾಲೇಜ್ ಓದ್ಬೇಕಾದ್ರೇ ಬಿಗ್ ಬಾಸ್ ಒಂದು ಆಫರ್ ಸಿಕ್ಕಿತ್ತು ನನಗೆ.
ಹೌದಾ?
ಯಾ, ಕಾಲೇಜ್ I ಥಿಂಕ್ ನನ್ಗೆ ಯಾವ ಸೀಸನ್ ಅಂತ ನೆನಪಿಲ್ಲ, ಎಕ್ಸಾಕ್ಟ್ ಸೀಸನ್ ನೆನಪಿಲ್ಲ, ನಂಬರ್ ನೆನಪಿಲ್ಲ.
ಯಾವ ಸೀಸನ್?
ಬಟ್ ಇದು 3ನೇ ಸಲ ನಾನು ಹೋಗಿರೋದು, ಮೂರಕ್ಕೆ ಮುಕ್ತಾಯ ಅಂತ ಹೇಳ್ತಾರಲ್ಲ, ಸೊ ಇದು 2 ಆಫರ್ ಆಲ್ರೆಡಿ ಬಂದಿತ್ತು.
ಅಂದ್ರೆ ಎರಡ್ ಸಲ ಆಫರ್ ಬಂದಿತ್ತು. ಸೂಪರ್.
ಎಸ್, ಬಂದಿತ್ತು.
ಏನಕ್ಕೆ ಒಪ್ಕೊಳ್ಳಿಲ್ಲ?
<laughs> ಒಂದು ನಾನು ಕಾಲೇಜಲ್ಲಿ ಇನ್ನೂ ಓದ್ತಾ ಇದ್ದೆ ಆ ಟೈಮಲ್ಲಿ, ಫಸ್ಟ್ ಟೈಮ್ ಬಂದಾಗ. ಅವಾಗ ಮೂವೀಸು ಮಾಡ್ತಾ ಇದ್ದೆ, ಓದ್ತಾ ಇದ್ದೆ. I was balancing both. So ಇಲ್ಲಿ ಬಿಟ್ಟು 3 ತಿಂಗಳು 2 ತಿಂಗಳು ಹೋಗೋಕ್ಕೆ ಚಾನ್ಸೇ ಇರ್ತಾ ಇರಲಿಲ್ಲ ಸ್ಟಡೀಸ್ನ ಬಿಟ್ಟು. ಆ್ಯಂಡ್ ಸೆಕೆಂಡ್ ಟೈಮ್ ಬಂದಾಗ ನನಗೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬಂದಿತ್ತು, which I was not ready. And ಸ್ವಲ್ಪ ಭಯನೂ ಇತ್ತು, ಬಿಗ್ ಬಾಸ್ ಅಂದ್ರೇ ಒಂದು ಭಯ ಇತ್ತು ನನಗೆ. ಈ ಸಲನೂ ಆ ಫಿಯರ್ ಇತ್ತು, ಬಟ್ I thought okay, ಅದನ್ನೆಲ್ಲ ಓವರ್ಕಮ್ ಮಾಡಿ ನಾನು ಹೋದೆ ಈ ಸಲ.
ಒಪ್ಕೊಳ್ಳೋಕೆ ಕಾರಣ ಏನು ಈ ಸಲ?
ಅದೇ ಫಿಯರ್ ಓವರ್ಕಮ್ ಮಾಡಿದೆ. ಆ್ಯಂಡ್ ಲೈಫ್ ಒಂಥರ ಮೊನಾಟನಸ್ ಆಗಿ ನಡೀತಾ ಇತ್ತು ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಇದು once in a lifetime experience ಅಂತ ನನಗೆ ಒಂದಷ್ಟು ರಿಯಲೈಸೇಷನ್ಸ್ ಆಯಿತು. This is one of a kind and once in a lifetime experience. So ಹಾಗಾಗಿ ಹೋಗಲೇಬೇಕಾಗಿತ್ತು.
ಆಮೇಲೆ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಕ್ಯೂಟಾಗಿ ಹೋದ್ರಿ, ಒಂದಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ರಿ, ಎಲ್ರ ಜೊತೆ ತುಂಬಾ ಚೆನ್ನಾಗಿದ್ರಿ, ನಗ್ತಾ ನಗ್ತಾ ಇದ್ರಿ. ಸೊ ಸೆಕೆಂಡ್ ಹಾಫ್ ಅಲ್ಲಿ ಆಫ್ಟರ್ ಏನ್ ಬೋನಸ್ ಅಂತ ಹೇಳಿದೆ, ಸೊ ಅದಾದ್ಮೇಲೆ ಕೆಲವೊಂದು ಜಾಗದಲ್ಲಿ ಹೈ ಟೆಂಪರ್ ಆದ್ರಿ, ಕೆಲವೊಂದು ವಿಷಯದಲ್ಲಿ ಸ್ವಲ್ಪ ಇದಾಗೋದು. ಇದೇ ಹೈ ಟೆಂಪರ್ ಸ್ಟಾರ್ಟಿಂಗಿಂದಾನು ಏನಾದ್ರೂ ಒಂದು ಮಾಡ್ಕೊಂಡ್ ಬಂದಿದ್ರೆ ಇನ್ನೊಂದಷ್ಟು ದಿನಗಳ ಕಾಲ ಇರ್ಬೋದಿತ್ತೇನೋ, ಜನರು ಏನೋ ಎಕ್ಸ್ಪೆಕ್ಟ್ ಮಾಡ್ತಿದ್ರೇನೋ ಅಂತ ಏನಾದ್ರೂ ಒಂದು ಅನ್ನಿಸ್ತಾ?
ಇಲ್ಲ, because C, ನನ್ನ ವ್ಯಕ್ತಿತ್ವ ಹೇಗೆ ಅಂದರೆ ಸುಮ್ಮನೆ ಕಿರ್ಚಾಡೋದು ಅಥವಾ ಸುಮ್ಮನೆ ಟೆಂಪರ್ ತೋರ್ಸೋದು, ಅದು ನನ್ನ ವ್ಯಕ್ತಿತ್ವ ಅಲ್ವೇ ಅಲ್ಲ. ಈಗ ಹೊರಗಡೆ ನಾನು ತುಂಬ ಪೇಷನ್ಸ್ ಆಗಿರ್ತೀನಿ. ಏನಾದರೂ ಒಂದು ನಡೀತಾ ಇದ್ರೆ ಅದರಿಂದ ದೂರ ಹೊಟ್ಟೋಗ್ತೀನಿ ಹೊರತು ನನ್ನ ಟೆಂಪರ್ನ ತೋರ್ಸೋದೇ ಇಲ್ಲ. ಬಟ್ ಬಿಗ್ ಬಾಸ್ ಮನೇಲಿ ಹೇಗಾಗ್ತಾ ಇದೆ ಅಂದರೆ, ಹೇಗಾಗ್ತಾ ಇತ್ತು ಅಂದರೆ, ಟೆಂಪರ್ಮೆಂಟ್ ಏನೋ ಅದು ನಮ್ಮ ಕಂಟ್ರೋಲಲ್ಲೇ ಇರ್ತಾ ಇರಲಿಲ್ಲ. Because ಆ ಥರದ್ದೊಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತಾ ಇತ್ತು ಬಿಗ್ ಬಾಸ್ ಮನೆ ಒಳಗಡೆ. ಕಂಟೆಸ್ಟೆನ್ಸೇ ಇರ್ಬೋದು ಅಥವಾ ಬಿಗ್ ಬಾಸೇ ಇರ್ಬೋದು, ಒಂದು ಟಾಸ್ಕ್ ವಿಚಾರವಾಗೇ ಇರ್ಬೋದು ಅಥವಾ ವೈಯಕ್ತಿಕ ವಿಚಾರವಾಗೇ ಇರ್ಬೋದು, ಒಂದು ಆಕ್ಟಿವಿಟಿ ಆಗಿರ್ಬೋದು, ಆ ಟೆಂಪರ್ಮೆಂಟ್ ಆಟೋಮ್ಯಾಟಿಕ್ಲಿ ಬರುತ್ತೆ. ಹೆಂಗ್ ಬರುತ್ತೆ ಅಂದ್ರೆ, ಕೆಲವೊಬ್ರು ಕಂಟೆಸ್ಟೆಂಟ್ಸು ನನ್ನ ಮೇಲೆ ಒಂದು ಸುಳ್ಳು ಸುಳ್ಳು ಅಪವಾದ ಆಗಿರ್ಬೋದು, ಅದನ್ನ ಹೇರ್ಸೋದು ನನ್ನ ತಲೆ ಮೇಲೆ, ಆ್ಯಂಡ್ ಇಲ್ಲದೆ ಇರೋದನ್ನ ಹೇಳೋದು ನನ್ನ ಬಗ್ಗೆ. ಆ ವಿಚಾರ ಬಂದಾಗ ಖಂಡಿತವಾಗ್ಲೂ ನಾನು ರೇಸ್ ಆಗ್ಲೇಬೇಕಾಗಿತ್ತು. Because ನನ್ನ ಸ್ಟ್ಯಾಂಡ್ ನಾನು ತಗೊಬೇಕಾಗಿತ್ತು. Not that ನಾನೇನೋ ಅವ್ರಿಗೆ ಪ್ರೂವ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರ ತಲೆಗೆ ಹೋಗ್ಲಿ, ಇದು ನಾನಲ್ಲ, ಐಶು ಇದಲ್ಲ ಅಂತ ಅವ್ರ ತಲೆಗೆ ಹೋಗ್ಬೇಕಿತ್ತು. ಸೊ ಹಾಗಾಗಿ ತುಂಬಾ ಸ್ಟ್ರಾಂಗ್ ಆಗಿ ನನಗೆ ನಾನು ಸ್ಟ್ಯಾಂಡ್ ತಗೊಳ್ಳೇಬೇಕಾಗಿತ್ತು.